ಮೊದಲನೇ ದೃಶ್ಯಕ್ಕೆ ದಿನಕರ್ ಅವರು ಕ್ಲಾಪ್ ಮಾಡಿದ್ರೆ ನಮ್ಮ ಯುವರಾಜ್ ಭಟ್ರು ಸ್ವಿಚ್ ಆನ್ ಮಾಡಿದರು. ಮೊದಲನೇ ದೃಶ್ಯ ಚಿತ್ರೀಕರಣ ಮಾಡ್ಕೊಂಡು ಈಗ ಹೊರಗಡೆ ಬಂದಿದ್ದಾರೆ. ಎಂ ಡಿ ಶ್ರೀಧರ್ ಅವರಾಗಿರ್ಬೋದು, ಎಸ್ ನಾರಾಯಣ ಅವರಾಗಿರ್ಬೋದು, ಹಲವಾರು ಚಿತ್ರರಂಗದ ಗಣ್ಯರು ಬಂದು ಶುಭ ಕೋರಿದ್ದಾರೆ. ಅವರು ಕೂಡ ತಂಡದ ಪರವಾಗಿ ಧನ್ಯವಾದಗಳನ್ನು ತಿಳಿಸ್ತಾ ತಂಡ ಚಿತ್ರದ ಬಗ್ಗೆ ಒಂದಷ್ಟು ಮಾಹಿತಿಗಳನ್ನ ನೀಡುವಂತ ಸಮಯ. ಈಗ ನಿರ್ದೇಶಕರು ಬಾಹುಬಲಿಯವರು, ಅತ್ಯುತ್ತಮ ನಿರ್ದೇಶಕರು, ಕ್ರಿಯೇಟಿವ್ ಡೈರೆಕ್ಟರ್ ಅವರು, ಹೊಸ ಹೊಸ ಕಥೆಗಳನ್ನ ಕನ್ನಡ ಚಿತ್ರ ಎರಡು ಚಿತ್ರಗಳನ್ನ ನೀಡಿದಂಥವರು, ಯಶಸ್ವಿ ಚಿತ್ರ ನೀಡಿದಂಥವರು. ಇದು ಕೂಡ ಒಂದು ಹೊಸ ಹೆಜ್ಜೆಯನ್ನು ಇಟ್ಟಿದ್ದಾರೆ. ಅದು ಹೊಸತನದ, ಹೊಸ ಕಥೆಯ ಹೊಸ ರೂಪವನ್ನು ಪಡುವಂತಹ ಒಂದು ಸಿನಿಮಾ ಇದು. ಅದರ ಬಗ್ಗೆ ಮಾಹಿತಿ ನೀಡ್ತಾರೆ. ಇನ್ನು ಅಜಯ್ ರಾವ್ ಬಗ್ಗೆ ನಾನು ಹೇಳಬೇಕಾದಿಲ್ಲ. ಮೊದಲಿಂದಲೂ ಹೊಸತನಕ್ಕೆ ಹೆಸರಾದ ನಮ್ಮ ನಾಯಕ ನಟರು. ಸಿಂಪಲ್ ಎಂದರೆ ಇವರಷ್ಟು ನಾನು ಎಲ್ಲೂ ನೋಡಿಲ್ಲ. ಅದ್ಭುತವಾದ ಸಹೃದಯಿ, ಅದ್ಭುತವಾದ ಕಲಾವಿದ. ಇದರಲ್ಲೂ ಕೂಡ ಹೊಸ ಪ್ರಯೋಗವನ್ನು ಮಾಡ್ತಿದ್ದಾರೆ ಈ ಚಿತ್ರದಲ್ಲಿ. ಆ ಪ್ರಯೋಗದ ಬಗ್ಗೆ, ಪಾತ್ರದ ಬಗ್ಗೆ ಅವರು ತಿಳಿಸ್ತಾರೆ. ಮತ್ತೊಮ್ಮೆ ಸ್ವಾಗತವನ್ನು ಕೋರಿ ಈಗ ಪತ್ರಿಕಾಗೋಷ್ಠಿ ಪ್ರಾರಂಭ ಮಾಡೋಣ. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಸ್ವಾಗತ.
ಎಲ್ಲ ನನ್ನ ಮಾಧ್ಯಮ ಮಿತ್ರರಿಗೆ ನಮಸ್ಕಾರಗಳು. ಜೋರಾಗಿ. ಮೊದಲನೇದಾಗಿ P K production Kiran sir first time produce ಮಾಡ್ತಾ ಇದ್ದಾರೆ. Ajay sir hero, Malaika heroine, Ugra Manju sir ಇದ್ದಾರೆ, ಅಚ್ಯುತಣ್ಣ ಇದ್ದಾರೆ, ಗೋಪಾಲ್ ಕೃಷ್ಣ ದೇಶಪಾಂಡೆ ಇದ್ದಾರೆ, ಸುಧಾಮ ಇದ್ದಾರೆ, ರಮೇಶ್ ಇಂದರ್ ಇದ್ದಾರೆ, ಸುಮಾರು ಜನ ಆರ್ಟಿಸ್ಟ್ಗಳು ಇದ್ದಾರೆ. ಇದೇ ಜುಲೈಯಿಂದ ನಾವು ಶೂಟ್ ಹೋಗ್ತಾ ಇದ್ದೀವಿ. Sixty to eighty days shooting ಅನ್ಕೊಂಡಿದ್ವಿ. ಅರ್ಜುನ್ ಜನ್ಯ ಮ್ಯೂಸಿಕ್ ಮಾಡ್ತಾ ಇದ್ದಾರೆ. ನಮ್ಮ ಯೋಗಾನಂದ್ ಸರ್ ಡೈಲಾಗ್ಸ್ ಬರೀದ್ದಾರೆ. Sujnan sir cameraman. First time ನಾನು ಅವ್ರ ಜೊತೆ ವರ್ಕ್ ಮಾಡ್ತಾ ಇದ್ದೀನಿ. So sixty to seventy days shoot ಇದೆ. ಬೆಂಗಳೂರು, ಮೈಸೂರು, ಪಾಂಡಿಚೇರಿ. ಆಮೇಲೆ ಈ ಪೋಸ್ಟರ್ ಬಿಟ್ಟ ಮೇಲೆ ನನಗೆ ಭಾಳ ಜನ ಫೋನ್ ಮಾಡ್ತಾ ಇದ್ದಾರೆ, ಭಾಳ ಜನ ಕಮೆಂಟ್ ಆಗ್ತಾ ಇದ್ದಾರೆ, ಭಾಳ ಜನ ಕೇಳ್ತಾ ಇದ್ದಾರೆ. ಅದ್ರ ಬಗ್ಗೆ ಒಂದು ಕ್ಲಾರಿಟಿ ಕೊಟ್ಬಿಡ್ತೀನಿ. ಇದು ವಿಗ್ ಸುಮಾರು ಜನ ಬೋರ್ಡ ಮಾಡಿಸ್ಬಿಟ್ರ ಸಾರು, ಬೋರ್ಡ ಮಾಡಿಸ್ಬಿಟ್ರ ಸಾರು ಅಂತ ಕೇಳ್ತಾ ಇದ್ರು. ಬಟ್ ನಾನು ಅದು ಬೇಕು, ಗೆಟಪ್ ಬೇಕಾಗಿತ್ತು. ಸರ್ ಹತ್ರ ಡಿಸ್ಕಷನ್ ಮಾಡಿದಾಗ ಇಲ್ಲ ಮಾಡ್ಸೋಣ ಕರೆಸಿ ಅಂತಂದ್ರು. ನಾವು ಅವರು ಬಟ್ಟೆ ಸೈಜ್ಗಿಂತ ಜಾಸ್ತಿ ತಲೆ ಸೈಜ್ ಜಾಸ್ತಿ ತೊಗೊಂಡ್ಬಿಟ್ಟಿದೀವಿ. ಯಾಕಂದ್ರೆ ಐದಾರು ಜನ ವಿಗ್ದವ್ರು ಕರ್ಕೊಂಡು ಬಂದೆ, ತಗೊಳ್ಳೋರು, ಹೋಗೋರು, ಮಾಡೋರು, ಮತ್ತೆ ಚೆನ್ನಾಗಿರ್ತಿರ್ಲಿಲ್ಲ. ಫೋಟೋ ಶೂಟ್ ಮಾಡೋದು ಯಾವುದು ಚೆನ್ನಾಗಿ ಬರ್ತಾ ಇರಲಿಲ್ಲ, ಮತ್ತೆ ಕ್ಯಾನ್ಸಲ್ ಮಾಡೋದು, ಈ ಥರ ತುಂಬ ಆಗಿತ್ತು ನಮಗೆ. ಸಿದ್ದು ಅನ್ನೋರು ವಿಗ್ ಮೇಕರ್ ನನಗೆ ತುಂಬ ಪರಿಚಯದವರು. ಹೇಳ್ದೆ ಹಿಂಗೆ ಆಗ್ತಾ ಇದೆ ಏನು ಅಂತ. ಸರಿ ಬಂದರು ಸರ್, ಎಲ್ಲ ಅಳತೆ ತೊಗೊಂಡ್ರು. ಅವರು ಹೇಳಿದ್ರು, ಇಲ್ಲ ಸರ್ ಒಂದು ಕೆಲಸ ಮಾಡೋಣ, ಬಾಂಬೆಲಿ ಸ್ಮೂತಿನ್ ಅಂತ ಒಂದು ಯಾವುದೋ ಕಂಪ್ನಿ ಇದೆ ಸರ್, ಅಲ್ಲಿ ಸಖತ್ತಾಗಿ ಸಿಗುತ್ತೆ, ನ್ಯಾಚುರಲ್ ಆಗಿರುತ್ತೆ. ಈ ಎನಿಮಲ್ ಸಿನಿಮಾದಲ್ಲಿ ರಣಬೀರ್ ಕಪೂರ್ ಹೊಟ್ಟೆ ಮಾಡಿರೋದು, ಪುಷ್ಪಾದವ್ರು ಮಾಡಿದ್ದು, ಮತ್ತೆ ಜವಾನ್ ಸಿನಿಮಾದಲ್ಲಿ ಶಾರುಖ್ ಸರ್ ಮಾಡಿರೋದು, ಅವರೆಲ್ಲ ಒರಿಜಿನಾಲಿಟಿ ತುಂಬ ಚೆನ್ನಾಗಿದೆ, ಅಲ್ಲಿ ಅಲ್ಲಿ ಹೋಗಿ ಮಟೀರಿಯಲ್ ತಂದು ಮಾಡಿದ್ರೆ ಆಗತ್ತೆ ಸರ್ ಅಂತಂದ್ರು. ಸರಿ ಅಂತ ಒಂದ್ಸರಿ ಬಾಂಬೆ ಹೋಗಿ ಅಲ್ಲಿ ನೀವು ಅಲ್ಲಿ ಹೋಗಿ ಅಷ್ಟು ಮಟೀರಿಯಲ್ನ ತಂದು ಸರ್ಗೆ ಹೇಳಿದ್ವಿ. ಬಟ್ ಅದು ಫೈವ್ ಅವರ್ಸ್ ಹಂಗೆ ಕೂತ್ಕೋಬೇಕು, ಎ ಸಿಯಲ್ಲಿ ಕೂತ್ಕೋಬೇಕು ಅದನ್ನು. ಸೊ ಬಂದು ಸಿಲಿಕಾನ್ ಹಾಕಿ ಮೋಲ್ಡ್ ಹಾಕಿ ಅದು ಮಾಡಿದ್ವಿ. ಫೈವ್ ಅವರ್ಸ್ ಕೂತ್ಕೊಂಡ್ರು, ಮಾಡಿದ್ವಿ ಎಲ್ಲ ನೋಡಿ. ಆಮೇಲೆ ನೋಡಿದ್ರೆ ಫುಲ್ ರೆಡಿ ಆಗೋಯ್ತು. ಫೋಟೋ ಶೂಟ್ ಮಾಡಿದ್ರೆ ಅದ್ಭುತವಾಗಿ ನ್ಯಾಚುರಾಲಿಟಿನೇ ಇದೆ. ಬಟ್ ಅದನ್ನ ಕಟ್ ಅದನ್ನ ಮಾಡ್ಸೋಕ್ಕೇನೆ ಹತ್ತತ್ರ ನಮಗೆ ಒಂದು ಲಕ್ಷದ ಮೇಲೆ ಆಗುತ್ತೆ. ಬಟ್ ಅದನ್ನ ಟೂ ಡೇಸ್ ಮಾತ್ರ ಯೂಸ್ ಮಾಡೋಕ್ಕಾಗತ್ತೆ, ಮತ್ತೆ ಯೂಸ್ ಮಾಡೋಕ್ಕಾಗಲ್ಲ. ಸೊ ನಮಗೆ ಫಿಫ್ಟೀನ್ ಡೇಸ್ ಬೇಕಾಗಿದೆ. ಸೊ ನಾವು ಅದನ್ನ ಒಂದು ನಾಲ್ಕೈದು ಆಲ್ರೆಡಿ ಮಾಡಿಸಿಟ್ಟಿದ್ದೀವಿ. ಇದ್ರ ಬಿಟ್ಟು ಇನ್ನೂ ಬೇರೆ ಬೇರೆ ಗೆಟಪ್ಗಳಿದಾವೆ, ಬೇರೆ ಬೇರೆ ಜಾನರ್ ಇದೆ, ಅದ್ಭುತವಾಗಿದೆ ಕತೆ ಅಂತೂ ಒಂದು ನ್ಯಾಷನಲ್ ಲೆವೆಲಲ್ಲಿದೆ ಕತೆ, ಈಗಲೇ ಹೇಳಲ್ಲ. ನೆಕ್ಸ್ಟು ನಿಮ್ಗೆ ಅದನ್ನ ಒಂದೊಂದು ಒಂದೊಂದು ಬಿಡ್ತಾ ಹೋಗ್ತೀನಿ, ಟೀಸರು, ಟೈಟ್ಲು, ಟ್ರೇಲರು. ನಿಮ್ಮ ಹಗಳ ಹಾರೈಕೆ ಮತ್ತು ಪ್ರೋತ್ಸಾಹ ಹಾಗೇ ಇರಲಿ. Thank you. ಚಿಕ್ಕದು ಹೇಳ್ಬಿಡ್ತೀನಿ, ಜಾನರ್ ಹೇಳ್ಬಿಡ್ತೀನಿ ಸರ್. ಫ್ಯಾಮಿಲಿ ಥ್ರಿಲ್ಲರ್ ಸರ್ ಅಷ್ಟೇ. ಹಾಂ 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 ಇಲ್ಲ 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 ಇಲ್ಲ, ಅದು ನಾನು ನೆಕ್ಸ್ಟ್ ಟೀಸರ್ ಬಿಡ್ತೀನಿ ಸರ್, ಅವಾಗಲೇ ಎಲ್ಲ ನಿಮ್ಗೆ ಗೊತ್ತಾಗುತ್ತೆ ಸರ್. ಈಗ ಫಸ್ಟಿಗೆ ಹೇಳೋದು ಬೇಡ ಅಂತ ಫಸ್ಟ್ ಪ್ರೆಸ್ ಮೀಟ್ ಆಗಿರೋದ್ರಿಂದ ಇನ್ನೊಂದು ಟೈಟ್ಲ್ ಅದಕ್ಕೆ ಬಿಟ್ಟಿಲ್ಲ ನಾನು, ಅದಕ್ಕೊಂದು ಬೇರೆ ಬೇರೆ ಪ್ರೋಗ್ರಾಮ್ ಹಾಕೊಂಡಿದ್ದೆ. ಹಾಂ ಅನ್ಕೊಂಡಿದ್ದೀವಿ ಅನ್ಕೊಂಡಿದ್ದೀವಿ ಸರ್, ಅನ್ಕೊಂಡಿದ್ದೀವಿ. ಹೌದು ಸರ್. ಇಲ್ಲ ಇಲ್ಲ ಇಲ್ಲ, ಬಟ್ ಆ ನೈಜ ಘಟನೆ ಅಂದರೆ ಯಾರನ್ನೂ ಇನ್ಫ್ಲೂಯೆನ್ಸ್ ಆಗಿಲ್ಲ, ಬಟ್ ಆ ಘಟನೆ ಘಟನೆಗಳು ನೋಡಿದ್ದೀವಿ ನಾವು. ಸೊ ಅದನ್ನ ಟಚ್ ಮಾಡಿದೆ ಸರ್ ಇದ್ರಲ್ಲಿ. ಇಲ್ಲ, ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ ಸರ್. ಇಲ್ಲ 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 ಇಲ್ಲ, ನೋ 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 ನೋ, ಅದಕ್ಕೂ ಇದಕ್ಕೂ ಸಂಬಂಧನೇ ಇಲ್ಲ. ಹಾಂ ಹಾಂ ಹೌದು. ಇಲ್ಲ ಸರ್, ನಾವು ತಲೆಯಲ್ಲಿ ಪ್ಯಾನ್ ಇಂಡಿಯಾ ಇಟ್ಕೊಂಡಿಲ್ಲ. ಸಿನಿಮಾನೇ ಆಗ್ಬೇಕು ಪ್ಯಾನ್ ಇಂಡಿಯಾ, ನಾವು ಮಾಡಲ್ಲ, ಸಿನಿಮಾ ಆಗ್ಬೇಕಷ್ಟೇ. ಹಾಂ, ಡಬ್ಬು ಮಾಡ್ತೀವಿ ಸರ್, ಡಬ್ ಮಾಡೋರು ಮಾಡ್ತೀವಿ. ಇಲ್ಲ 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 ಸರ್, ಇಲ್ಲ. ನಾವು ನನ್ನ ಅಸೋಸಿಯೇಟ್ ಇದ್ದಾಗೂ ಸರ್ ಜೊತೆ ಸಿನಿಮಾ ವರ್ಕ್ ಮಾಡಿದ್ದೆ ಸರ್. ಆಮೇಲೆ ಕತೆ ಬರೆದಾಗ ಒಂದು ಮಿಡಲ್ ಕ್ಲಾಸ್ ಫ್ಯಾಮಿಲಿ, ಆ ಫ್ಯಾಮಿಲಿ ಆಡಿಯನ್ಸ್ನ ಅಟ್ರಾಕ್ಷನ್ ಮಾಡೋದಂದ್ರೆ ಅಜಯ್ ಸರ್ ಸರ್. ಸೊ ನನ್ನ ಬೇಸರ ಕತೆ ಹಂಗೆ ಇರೋದ್ರಿಂದ ಫ್ಯಾಮಿಲಿ ಅಟ್ರಾಕ್ಷನ್ ಮಾಡಬೇಕಾಗಿತ್ತು ಸರ್. ಅಜಯ್ ಸರ್ ಹೋಗಿ ಅಪ್ರೋಚ್ ಮಾಡಿದೆ, ಅವರು ಕೇಳಿದ್ರೆ ಇಲ್ಲ ಮಾಡೋಣ, ಬೇರೆ ಥರನೇ ಇದೆ ಮಾಡೋಣ ಅಂತ ಸರ್. ಇದೊಂದೇ ಲುಕ್ ಇಲ್ಲ, ಇನ್ನೂ ಬೇರೆ ಬೇರೆ ಇದೆ ಸರ್. ಜಸ್ಟ್ ಒಂದು ಫ್ರೇಮ್ ಬಿಟ್ಟಿರೋದು ಅಷ್ಟೇ, ನನಗೆ ಬೇರೆ ಬರುತ್ತೆ. ಏನಾರು ಅನ್ಕೊಳ್ಳಿ ಸರ್, ಅಡ್ವೊಕೇಟ್ ಆದ್ರು ಅನ್ಕೊಳ್ಳಿ, ಎಡಿಟರ್ ಆದ್ರು ಅನ್ಕೊಳ್ಳಿ, ಏನಾರು ಅನ್ಕೊಳ್ಳಿ. ಡಬಲ್ ಇಲ್ಲ ಸರ್, ತ್ರಿಬಲ್ ಇದೆ. ಇಲ್ಲ ಇದೆ, ತ್ರಿಬಲ್ ಇದೆ. ಬಟ್ ರೋಲ ಶೇಡ ಅದು ಏನಂತ ನಿಮ್ಗೆ ಆಮೇಲೆ ಹೇಳ್ತೀನಿ ಸರ್ ನಾನು. ಅಷ್ಟು ಬೆಂಗಳೂರು, ಮೈಸೂರು, ಪಾಂಡಿಚೇರಿ.
ಮಲೈಕಾ ಅವರು ಆ್ಯಕ್ಚುಲಿ ಶೂಟಿಂಗಲ್ಲಿದ್ದಾರೆ ಹೇಳಿದ್ರು ನನಗೆ ಟೆಂತಿಂದ ಇಪ್ಪತ್ತೈದರವರೆಗೂ ಇಲ್ಲ ಅಂತ ಹೇಳಿದ್ರು. ಪಾಪ ಬೆಳಗ್ಗೆನೂ ಮೆಸೇಜ್ ಹಾಕಿದ್ರು, ಫೋನ್ ಮಾಡಿದ್ರು, ಹೇಳಿದ್ರು, ಮುಂಚೆನೇ ಇನ್ಫಾರ್ಮೇಷನ್ ಮಾಡಿದ್ರು. ನಮ್ದು ಗಡಿಬಿಡಿಯಲ್ಲಿ ಫಂಕ್ಷನ್ಸ್ನ ಇದು ಮಾಡಿದ್ವಿ, ಅರೇಂಜ್ ಮಾಡಿದ್ವಿ ಅದಕ್ಕೆ ಸರ್.
ಡೈರೆಕ್ಟರ್ ಸರ್, ಇದು ಜುಲೈಯಲ್ಲಿ ಶೂಟ್ಗೆ ಹೋಗ್ತಾ ಇದ್ದೀರಾ, ಟೈಟಲ್ ಅಷ್ಟೊಂದು ಸಸ್ಪೆನ್ಷನ್ ಕಾನ್ಫಿಡೆನ್ಷಿಯಲ್ ಆಗಿರೋ ಕಾರಣ ಏನು ಅಂತ?
ಹಾಂ ಹೇಳಿ ಸರ್.
ಸಪ್ರೇಟ್ ಅದಕ್ಕೆ ಟೈಟಲ್ ಲಾಂಚ್ಗೆ ಒಂದು ಇಡ್ತೀರಿ ಅಂತನಾ?
ಇಲ್ಲ ಅದೇ ಇಲ್ಲ ಹಾಗೇನಿಲ್ಲ ಸರ್. ಈಗ ಏನಾಗಿದೆ ಅಂದರೆ ನಮ್ಮದು ಒಂದು ನಾಲ್ಕೈದು ಟೈಟ್ಲ್ ಇದ್ದಾವೆ, ಅದು ಯಾವುದಂತ ಇನ್ನೂ ಫಿಕ್ಸ್ ಮಾಡಿಲ್ಲ. ನಾಲ್ಕಂತೂ ಫಿಕ್ಸ್ ಆಗಿದೆ. ಒಂದೊಂದು ಒಂದೊಂದು ಒನ್ ಬೈ ಒನ್ ಬೈ ಬಿಡೋಣ ಅಂತ, ಕಂಟೆಂಟ್ಗೋಸ್ಕರ ಅಷ್ಟೇ ಸರ್, ಪಬ್ಲಿಸಿಟಿಗೋಸ್ಕರ ಅಷ್ಟೇ, ಇನ್ನೇನಿಲ್ಲ. ಫಸ್ಟ್ ಪೋಸ್ಟರ್ ಬಿಟ್ಟಿದ್ದೀವಿ, ಈಗ ನೆಕ್ಸ್ಟ್ ಟೈಟ್ಲ್ ಬಿಡ್ತೀನಿ sir. Family thriller sir, family thriller
ಯಾಕೆ ಅಜಯ್ ರಾವ್ ಅವ್ರು ಹಾಕ್ಬೇಕಿತ್ತು ಅಂತ? ಯಾಕಂದ್ರೆ ಈ ಹಿಂದೆ ಕೆಲವೊಂದು ಲವ್ ಸಬ್ಜೆಕ್ಟ್ಗಳಾಗಿರ್ಬೋದು, ರೊಮ್ಯಾಂಟಿಕ್ ಫ್ಯಾಮಿಲಿ ಡ್ರಾಮಾಗಳೆಲ್ಲ ನೋಡಿದ್ರೆ ಅಜಯ್ ರಾವ್ ಈ ಶೇಡಲ್ಲಿ ಡಿಫ್ರೆಂಟ್ ಆಗಿ ಕಾಣಿಸ್ಕೊಂತ ಇದ್ದಾರೆ. ಸೊ ಹೇಗೆ ತಯಾರಾದ್ರು ಅಂತ ಸರ್, ನಿಮ್ಮ ಕತೆಗೆ ಸೂಟ್ ಆದ್ರ ಅಂತ?
ಸರ್. ಅದನ್ನೇ ಹೇಳಿದ್ನಲ್ಲ ಸರ್, ನಾನು ಫೋನ್ ಮಾಡಿದಾಗೆಲ್ಲ ನನ್ಗೆ ಅದನ್ನೇ ಹೇಳ್ತಾರೆ, ಏನು ತಲೆ ತಲೆದ ಅಳತೆ ಬೇಕಾ ಅಂತ ಕೇಳೋರು. ಅಷ್ಟು ವಿಗ್ಗಳನ್ನ ಕಳಿಸಿದ್ದೀನಿ ನಾನಲ್ಲಿ, ಅಷ್ಟು ವಿಗ್ಗನ್ನ ಅಳತೆ ತೊಗೊಂಡಿದ್ದೀವಿ ನಾವು. ಬಟ್ ಡೆಡಿಕೇಶನ್ ತುಂಬ ಇದೆ ಸರ್. ಹೇಳಿದ್ರು ಸರ್ ನಾಲ್ಕು ಶೇಡ್ ಬರುತ್ತೆ, ನಾಲ್ಕು ಶೇಡ್ಗೂ ಬೇರೆ ಬೇರೆ ಬಾಡಿನೂ ಶೇಪ್ ಚೇಂಜ್ ಮಾಡಬೇಕಾಗತ್ತೆ ಸರ್. ಸೊ ಅದಕ್ಕೆಲ್ಲ ರೆಡಿ ಇದೆ ಸರ್. ತುಂಬ ಸಪೋರ್ಟ್ ಮಾಡ್ತಾ ಇದ್ದಾರೆ ಸರ್, ಪ್ರತಿ ದಿನ ಅಪ್ಡೇಟ್ ಇರುತ್ತೆ ಸರ್.
ಸರಿ sir.
Hundred percent gap ಇರುತ್ತೆ ಸರ್, ಗ್ಯಾಪ್ ಇರುತ್ತೆ, ಗ್ಯಾಪ್ ಟೈಮ್ ತೊಗೊಳುತ್ತೆ ಸರ್, ಹೇಳಿದ್ವಿ ಟೈಮ್ ತೊಗೊಳುತ್ತೆ ಸರ್ ಅದು. ಯಾಕಂದರೆ ಅದು ಹಾಕಿ ಹಾಕಿ ನಿಮಗೆ ಹೇಳಿದ್ನಲ್ಲ ಸರ್, ಅದು ಒಂದ್ಸರಿ ಹಾಕಿದ್ರೆ ಟೂ ಡೇಸ್ ಮಾತ್ರ ಹಾಕ್ಬೋದು, ಮತ್ತೆ ಹಾಕೋಕ್ಕಾಗಲ್ಲ ಅದನ್ನು, ಮತ್ತೆ ಬೇರೆನೇ ಹಾಕ್ಬೇಕು, ನೆಕ್ಸ್ಟ್ ಡೇ ಮತ್ತೆ ಬೇರೆನೇ ಹಾಕಬೇಕು. ಅದಕ್ಕೆ ಒಂದು ನಿಮಿಷ ಕೊಡಿ, ಒಂದು ನಿಮಿಷ ಕೊಡಿ ಸರ್.
ನಮಸ್ತೆ ಎಲ್ಲರಿಗೂ. ನನ್ನ ಹೆಸರು ಕಿರಣ್ ಅಂತ. ಬಾಹುಬಲಿ ಅವರು ನಮಗೆ ಫಸ್ಟೇ ಗೊತ್ತಿತ್ತು, ಪರಿಚಯ ಇತ್ತು. ಒಂದು ಸಿನಿಮಾ ಮಾಡಬೇಕು ಅಂತ ನಾವು ಸುಮಾರು ಕಥೆಗಳು ಕೇಳಿದ್ದೆ. ಸುಮಾರು ಜನ ನನಗೆ ಕತೆ ಹೇಳಿದ್ರು, ಇಷ್ಟ ಆಯ್ತಿಲ್ಲ. ಬಾಹುಬಲಿ ಅವರು ಒಂದು ಎರಡು ಮೂರು ಕತೆ ಹೇಳಿದ್ರು. ಈ ಏನು ಮಾಡ್ತಾಯಿದ್ವಿ ಈ ಸಿನಿಮಾ ಕತೆ ನನಗೆ ಇಷ್ಟ ಆಯಿತು, ಮಾಡೋಣ ಅಂತ ಡಿಸೈಡ್ ಮಾಡಿ ನಮ್ಮದು ಪಿ ಕೆ ಪ್ರೊಡಕ್ಷನ್ ಅಂತ ಒಂದು ರಿಜಿಸ್ಟ್ರ್ ಮಾಡಿಸಿ ಪಿ ಕೆ ಪ್ರೊಡಕ್ಷನಲ್ಲಿ ಸಿನಿಮಾ ಮಾಡಬೇಕು ಅಂತ ಡಿಸೈಡ್ ಮಾಡಿದೆ. ಆಮೇಲೆ ಹೀರೋ ಯಾರು ಅಂತ ಇದು ಮಾಡಿದ್ಮೇಲೆ ಈ ಕತೆಗೆ ಸೂಟ್ ಆಗೋದು ಅಜಯ್ ರಾವ್ ಸರ್ ಅನ್ನೋದಕ್ಕೆ ಸರ್ ಜೊತೆ ಮಾತಾಡ್ದು, ಅವರು ನಮಗೆ ಟೈಮ್ ಕೊಟ್ಟರು, ಎಲ್ಲ ಮಾತುಕತೆ ಆಯಿತು. ಸಿನಿಮಾ ಸ್ಟಾರ್ಟ್ ಮಾಡೋಣ ಅಂತೇಳಿ ಸ್ಟಾರ್ಟ್ ಮಾಡ್ದು. ಕೊನೆವರೆಗೂ ನಿಮ್ಮ ಪ್ರೋತ್ಸಾಹ ಹೀಗೆ ಇರಲಿ ಅಂತ ಹೇಳಿ ತಿಳಿಸ್ತೀನಿ. ನಮಸ್ತೆ.
ಪ್ರೊಡ್ಯೂಸರ್ ಪ್ರೊಡ್ಯೂಸರ್ ಸರ್ ಕೊಡಿ ಸರ್, ಕೊಡಿ ಸರ್ ನೋಡಿದ್ರಿ ಸರ್. ಫಸ್ಟ್ ಸಿನಿಮಾ ನಂದು ಇದು ಮಾಡ್ತಾ ಇರೋದು ಅಂತ ಹೇಳಿದ್ರಿ.
ಹೌದು.
ಇಷ್ಟೆಲ್ಲ ಖುಷಿ ಖುಷಿಯಾಗಿದ್ದಾರೆ, ಅಜಯ್ ರಾವ್ ಸರ್ ಇದ್ದಾರೆ, ಒಳ್ಳೆ ಡೈರೆಕ್ಟರ್ ಸಿಕ್ಕಿದ್ದಾರೆ, ಆದ್ರೂ ಆ ಕಣ್ಣಲ್ಲಿ ಭಯ ಕಾಣ್ತಾ ಇದೆಯಲ್ಲ ಯಾಕೆ ಅಂತ?
ಯಾರು ನಮಗ ಈ ಫೀಲ್ಡ್ ವಸ್ತು ಸ್ವಲ್ಪ ಭಯ ಇದೆ, ಬೇರೆ ಮಾತಾಡ್ಬೇಕು ಅಂದ್ರೆ ಮಾತಾಡ್ಬೋದು ಈಸಿ.
ಯಾಕಂದ್ರೆ ಈ ಹಿಂದಿನ ಸಿನಿಮಾ ನೋಡೋದ್ರಿಂದ ಕಂಡ ಒಳ್ಳೆ ಸೂಪರ್ ಹಿಟ್ ಸಿನಿಮಾ ಸಿಕ್ಕಿದೆ. ಸೊ ಆ ಆ ಕಾನ್ಫಿಡೆನ್ಸ್ ನಿಮ್ಮಲ್ಲಿ ಕಾಣ್ತಾ ಇಲ್ಲ.
ಅಲ್ಲ, ಸಿನಿಮಾಗೋಸ್ಕರ ಭಯ ನನಗೆ ಕಾಣ್ತಾ ಇಲ್ಲ, ಸಿನಿಮಾ ಮಾಡಕ್ ಭಯ ಅಂತ ಅನಿಸ್ತಾ ಇಲ್ಲ. ಈ ಸ್ಟೇಜ್ ಫೇರ್ ಇದೆಯಲ್ಲ, ಅದು ಸ್ವಲ್ಪ ನಮಗೆ ಡಿಸ್ಟರ್ಬೆನ್ಸ್ ಇದೆ, ಆ ಥರ ಮಾತಾಡ್ತಾ ಇದ್ದೀನಿ ಅಷ್ಟೇ. ಸಿನಿಮಾ ಮಾಡೋಕ್ಕೇನು ಭಯ ಇಲ್ಲ, ಭಯ ಸಿನಿಮಾ ಮಾಡ್ತಾ ಇಲ್ಲ, ಸಿನಿಮಾ ಮಾಡ್ಬೇಕು ಅಂತಲೇ ಸಿನಿಮಾ ಮಾಡ್ತಾ ಇದೀವಿ.
ನಮಸ್ಕಾರ ಎಲ್ರಿಗೂ. ಆ, ಬಾಹುಬಲಿ ಅವರು ನಂಗೆ ಅಪ್ರೋಚ್ ಮಾಡಿದಾಗ ಈ ಸಬ್ಜೆಕ್ಟಲ್ಲಿ ನನ್ನ ಪಾತ್ರ ಕೇಳಿ ಭಾಳನೇ ಇಷ್ಟ ಆಯಿತು ನನಗೆ. ಅದಾಗಿ ಅಜಯ್ ರಾವ್ ಸರ್ ಜೊತೆ ಫಸ್ಟ್ ಟೈಮ್ ನಾನು ಅವ್ರ ಜೊತೆ ಸ್ಕ್ರೀನ್ ಶೇರ್ ಮಾಡ್ತಿದ್ದೀನಿ. ತುಂಬ ಖುಷಿ ಇದೆ. ಟೀಮಲ್ಲಿ ಯೋಗಾನಂದ್ ಮುದ್ದನ್ ಸರ್ ಇರ್ಬೋದು, ಅವ್ರ ಜೊತೆ ವರ್ಕ್ ಮಾಡಿದ್ದೀನಿ ಸುಮಾರು ವರ್ಷದಿಂದ. ರೈಟರ್ ಇರ್ಬೋದು, ಕ್ಯಾಮ್ರಾಮನ್ ಸರ್, ಲೈಕ್ ಎಲ್ಲನೂ ಟೀಮ್ ತುಂಬ ಚೆನ್ನಾಗಿದೆ. ನನ್ನ ಪಾತ್ರನೂ ತುಂಬ ಚೆನ್ನಾಗಿದೆ. ಫಸ್ಟು ಆ ಪೋಸ್ಟರ್ ಎಲ್ಲ ನೋಡಿದೆ. ಪೋಸ್ಟರ್ ನೋಡಿದವಾಗೆ ಒಂದು ಸಿಕ್ಕಾಪಟ್ಟೆ ಕ್ಯೂರಿಯಾಸಿಟಿ ಅನಿಸ್ತು ನನಗೆ. ಬಿಗ್ ಬಾಸ್ ಆದಮೇಲೆ ಬಂದಾದಮೇಲೆ ಒಂದಷ್ಟು ಸಬ್ಜೆಕ್ಟ್ಗಳು ಕೇಳಿದ್ದೀನಿ, ಸುಮಾರು ಸಬ್ಜೆಕ್ಟ್ಗಳು ಕೇಳಿದ್ದೀನಿ. ಅದ್ರಲ್ಲಿ ನಂಗೆ ತುಂಬ ಇಷ್ಟ ಆಗಿದ್ದ ಸಬ್ಜೆಕ್ಟ್ ಇದು. ಆ, ಇದಕ್ಕಿಂದೆ ಒಂದು ಸಿನಿಮಾ ಮಾಡ್ತಿದ್ದೀನಿ ಆಲ್ರೆಡಿ, ಮ್ಯಾಂಗೋ ಪೋಚ. ಅದಾಗಿ ಈ- ಈ ಸಿನಿಮಾದ ಸಬ್ಜೆಕ್ಟ್ ನನಗೆ ನನ್ನ ಪಾತ್ರನೂ ಇಷ್ಟ ಆಯಿತು, ಸಬ್ಜೆಕ್ಟು ಇಷ್ಟ ಆಯಿತು. ಹಾಗಾಗಿ ಆಲ್ the best ಇಡೀ ತಂಡಕ್ಕೆ, ನನಗೂ ಸೇರಿ all the best. Thank you, thank you so much.
Hello, ನಮಸ್ಕಾರ ಎಲ್ಲರಿಗೂ. ಆ, ನಾನು ಬಾಹುಬಲಿ ಸರ್ ಜೊತೆ ಇದು ಫಸ್ಟ್ ಟೈಮ್ ನನಗೆ ಆಫರ್ ಕೊಟ್ಟಿದ್ದಾರೆ, ಅದಕ್ಕೆ thanks ಹೇಳ್ತೀನಿ. ಆ್ಯಂಡ್ ಕತೆ ಕೂಡ ಕೇಳಿದೆ ರೀಸೆಂಟಾಗಿ. Action thriller, family action thriller ಅನ್ನಿಸ್ತು ನನಗೆ. ಆ್ಯಂಡ್ ತುಂಬ ಚೆನ್ನಾಗಿ ಸ್ಕ್ರಿಪ್ಟ್ ಮಾಡ್ಕೊಂಡಿದ್ದಾರೆ. ಯಾಕೆಂತಂದರೆ ನಾನು ಸ್ಕ್ರಿಪ್ಟ್ ನಾನೇ ಓದಿದೆ ಇದು. ಯೂಶಲಿ ನಾನು ಒಂದು ಸ್ಕ್ರಿಪ್ಟ್ ಓದೋದಕ್ಕೆ ಆ, ಸುಮಾರು ಟೂ ಡೇಸ್, ಯೂಶಲಿ ಒಂದು ಟೂ ಡೇಸ್ ಒಂದು ಏಯ್ಟ್ ಅವರ್ಸ್ ಸಿಕ್ಸ್ಟೀನ್ ಅವರ್ಸ್ ತೊಗೊಳ್ತಿದ್ದೆ. ಫೋರ್ ಅವರ್ಸಲ್ಲೇ ಇದು ಕಂಪ್ಲೀಟ್ ಮಾಡಿಬಿಟ್ಟೆ ಫಸ್ಟ್ ಹಾಫು. ಯಾಕೆಂದರೆ ನನಗೆ ಎಲ್ಲೋ ಬ್ರೇಕ್ ಮಾಡಬೇಕು ಅನ್ನಿಸ್ಲಿಲ್ಲ ನನಗೆ. ಸೊ ಯಾಕೆಂದರೆ ಹಿಡಿತ ಹಂಗೆ ಇತ್ತು ಅದು, ಹೇ ಇದಾದ್ಮೇಲೆ ಏನು ಸೀನ್ ಬರುತ್ತೆ, ಇದಾದ್ಮೇಲೆ ಏನು ಸೀನ್ ಬರುತ್ತೆ ಅಂತ ಈ ಒಂದು ಕುತೂಹಲ ಹಿಡ್ಕೊಂಡೇ ಹೋಯ್ತು ಅದು. ಅಷ್ಟು ಮಟ್ಟಕ್ಕೆ ಫೈನ್ ಟ್ಯೂನ್ಡ್ ಆಗಿ ಸ್ಕ್ರಿಪ್ಟ್ ಮಾಡಿದ್ದಾರೆ. ಸ್ಕ್ರೀನ್ ಪ್ಲೇ ಅಂತೂ ತುಂಬ ಚೆನ್ನಾಗಿತ್ತು. ಓದ್ತಾ ನನಗೆ ಓದ್ತಾ ಓದ್ತಾ ಓದ್ತಾನೆ ವಿಜುವಲ್ ನನಗೆ ಕಣ್ಮುಂದೆನೇ ಬರುತ್ತೆ. ಆಲ್ಮೋಸ್ಟ್ ಒಂದು ಫಸ್ಟ್ ಹಾಫ್ ನಾನು ತ್ರೀ ಟು ಫೋರ್ ಅವರ್ಸಲ್ಲಿ ಮುಗಿಸ್ಬಿಟ್ಟೆ, ಆ ಮಟ್ಟಕ್ಕಿತ್ತು. ಈ ಒಂದು ಸೆಕೆಂಡ್ ಹಾಫ್ ಕೂಡ ತುಂಬ ಚೆನ್ನಾಗಿತ್ತು, ಚೆನ್ನಾಗಿ ಚೆನ್ನಾಗಿದೆ ಕೂಡ, ಚೆನ್ನಾಗಿ ಬಂದಿದೆ. ಸೊ ನಾವು ಎಕ್ಸಿಕ್ಯೂಷನ್ ಮಾಡೋದಷ್ಟೇ ಬಾಕಿ ಇದೆ.
ಅಂಡ್ ಗೆಟಪ್ ನಾವು ಸ್ವಲ್ಪ ಟೆಕ್ನಿಕಲಿ ತುಂಬ ವರ್ಕ್ ಮಾಡಬೇಕಾಗಿದೆ. Because ಮೂರಿಂದ ನಾಲ್ಕು ಗೆಟಪ್ ಇದೆ ಅದು. ಎಸ್ಪೆಷಲಿ ಈ ನೀವು ನೋಡ್ ನೋಡ್ತಿರೋಂಥ ಈ ಪೋಸ್ಟ್ ಗೆಟಪ್ಸ್ ಇದೆಯಲ್ಲ, ತುಂಬ ಕೆಲಸ ಬರುತ್ತೆ ನಮಗೆ. I mean it takes time. ಸ್ಟುಡಿಯೋದಲ್ಲಿ ಆಗಲಿ ಅಥವಾ ನಾವೆಲ್ಲೇ ಶೂಟ್ ಮಾಡ್ತೀವಿ ಅದಾದರೂ ಪ್ರಾಕ್ಟಿಕಲ್ ಆಗಿ it takes time. ಯಾಕೆ ಅಂದ್ರೆ ನಂಬರ್ ಆಫ್ ಡೇಸ್ ಅದು ಜಾಸ್ತಿ ಆಗುತ್ತೆ. ಯಾಕೆ ಅಂತಂದ್ರೆ ಅದಕ್ಕೊಂದು ತ್ರೀ ಟು ಫೋರ್ ಅವರ್ಸ್ ಅದು ಏನು ಮೇಕಪ್ ಇದೆ ಮಾರ್ನಿಂಗ್ ಕುತ್ಕೊಳ್ಳೋದಕ್ಕೆ, ಸೊ ಅದು ಕೊಡಲೇಬೇಕು. ಅಂಡ್ ಎವ್ರಿ ಹಂತದಲ್ಲೂ ಸಿ ಇದು ಆ್ಯಕ್ಷನ್ ಆಗಿರೋದ್ರಿಂದ ನೀವು ಈ ಇದೇನಿದೆ ಈ ಈ ಗೆಟಪ್ ಅಲ್ಲಿ ಆ್ಯಕ್ಷನ್ ಮಾಡೋದಿದೆಯಲ್ಲ, it's very critical. ನಿಮಗೆ ಈ ರೆಗ್ಯುಲರ್ ಗೆಟಪ್ ಅಲ್ಲಿ ಮಾಡೋದೇ ಒಂದು ದೊಡ್ಡ ವಿಷಯ ಆ್ಯಕ್ಷನ್ ಬ್ಲಾಕ್ ಅಲ್ಲ. ಅದರಲ್ಲಿ ಇದು ಜೊತೆ ಆ್ಯಡ್ ಆನ್ ಆಗ್ತಿದೆ ಅಂದರೆ so we use to take ತುಂಬ ಕೇರ್ ತಗೋಬೇಕು. ಅಂಡ್ ಯಾಕೆಂತಂದ್ರೆ ಈ ಬೆವರು ಬರದೆ ಹೆಂಗೆ ನೋಡ್ಕೋಬೇಕು. Each point A C is very compulsory. ಹಾಗಾಗಿ ಪ್ರಾಕ್ಟಿಕಲ್ ಆಗಿ ನಮಗೆ ತುಂಬ ಚಾಲೆಂಜಿಂಗ್ ಇದೆ. ಇದು ಬಿಟ್ಟು ಇನ್ನೊಂದು ಕೂಡ ಗೆಟಪ್ ಇದೆ. ಎರಡು ಗೆಟಪ್ ಅಂತೂ ನಮಗೆ ಚಾಲೆಂಜಿಂಗ್, ನನಗೂ ಡೈರೆಕ್ಟರ್ಗೆ ತುಂಬ ಚಾಲೆಂಜಿಂಗ್ ಆಗಿದೆ. ಈ ಇದ್ರಲ್ಲಿ ಟೆಕ್ನಿಕಲ್ ಟೀಮ್ ಜೊತೆ ಒಂದು ಸಿ ಜಿ ಟೆಕ್ನಿಕಲ್ ಟೀಮ್ ಜೊತೆ ಸಾಕಷ್ಟು ಮಾತುಕತೆ ಮಾಡಿ ಅವ್ರ ಜೊತೆ ಸಾಕಷ್ಟು ಮಾಡಿದ್ವಿ. ಸೊ ಅದು ಕೂಡ ಹಾಗಾಗಿ ಅದು ತುಂಬ ಕ್ರಿಟಿಕಲ್ ಆಗ್ತಾ ಇದೆ. ಸೊ ನಾವು ತುಂಬ ಹೋಮ್ವರ್ಕ್ ಮಾಡಿ ಇನಿಷಿಯೇಟ್ ತೊಗೊಂಡಿದ್ದೀವಿ. ಸೊ ಸಬ್ಜೆಕ್ಟಿಗೆ ತಕ್ಕನಂಗೆ ಅಂತ ಮಾಡಿದ್ದಾರೆ, ಅದು ಭಾಳ ಖುಷಿ ಆಯ್ತು. ಅದು ಅದು ಯಾಕೆ ಆ ಗೆಟಪ್ ಬಂದಿದೆ ಅಂತಂದ್ರೆ ಒಂದು ಫ್ಯಾಮಿಲಿ ಜೊತೆ ಅದನ್ನ ಒಂದು ಮಾಸ್ನ ಎಂಗೇಜ್ ಮಾಡಿ ಅದು ಸಖತ್ತಾಗಿ ನಮಗೆ ಅದನ್ನು ಥ್ರಿಲ್ಲಿಂಗ್ ಅನ್ನಿಸ್ತದ ಪಾಯಿಂಟ್ ಅದು. ಸೊ ತುಂಬ ಚೆನ್ನಾಗಿದೆ ಸ್ಕ್ರಿಪ್ಟು. ಸೊ ನಾವು ಎಕ್ಸಿಕ್ಯೂಷನ್ ಮಾಡೋದಷ್ಟೇ ಬೇಕು. ಆ್ಯಂಡ್ ನಿಮ್ಮೆಲ್ಲರ ಸಪೋರ್ಟ್ ಬೇಕು ನಮಗೆ. ಈ ಇತ್ತೀಚೆಗೆ ಸಿನಿಮಾಗಳು ಸಾಕಷ್ಟು ಬರ್ತಿವೆ, ಬಟ್ ಇದು ನಿಮ್ಮ ಸಹಕಾರ ಏನಿದೆ ತುಂಬ ಜಾಸ್ತಿ ಬೇಕು. ಈಗ ನಡೀತಾ ಇರೋವಂಥ ಪರಿಸ್ಥಿತಿನಲ್ಲಿ ನಮಗೆ ಸಿನಿಮಾದವ್ರಿಗೆ, ಸಿನಿಮಾ ಮಾಡೋರಿಗೆ, ಯಾಕಂದ್ರೆ ಸಾಕಷ್ಟು ಪ್ರೊಡ್ಯೂಸರ್ಸು ಸಿನಿಮಾ ಸಿನಿಮಾ ಗೊತ್ತಿರೋ ಯಾವ ಸಿನಿಮಾಗಳು ಜಾಸ್ತಿ ಮಾಡ್ತಿಲ್ಲ. ಸೊ ಹಾಗಾಗಿ ಇದು ಏನಂತಂದ್ರೆ ಸಿನಿಮಾಗಳು ಗೆಲ್ಲಬೇಕು, ಪ್ರತಿ ಸಿನಿಮಾಗಳು ಗೆಲ್ಲಬೇಕು, ಪ್ರತಿ ಸಿನಿಮಾಗಳನ್ನು ಹಿಟ್ ಆಗ್ಬೇಕು. ಅಟ್ಲೀಸ್ಟ್ ಒಂದು ಹತ್ತು ಸಿನಿಮಾದಲ್ಲಿ ಒಂದು ಐದು ಸಿನಿಮಾದಲ್ಲಿ ಅದು ಗೆದ್ರೆ ನಮ್ಮ ಚಿತ್ರರಂಗ ಇನ್ನೊಂದು ಚೂರು ಬೆಳವಣಿಗೆ ಕಾಣಬೇಕು. ಇದಕ್ಕೆ ನಿಮ್ಮೆಲ್ಲರ ಸಪೋರ್ಟ್ ಬೇಕು. ದಯವಿಟ್ಟು ನೀವೆಲ್ಲ ಸಪೋರ್ಟ್ ಮಾಡ್ತೀರಾ, ನಮಗೂ ಒಳ್ಳೇದಾಗಬೇಕು, ನಿಮಗೂ ಒಳ್ಳೇದಾಗಬೇಕು, ಚಿತ್ರರಂಗ ಬೆಳಿಬೇಕು. ಎಸ್ಪೆಷಲಿ ಇದು ನಂಬ್ಕೊಂಡಿರೋಂಥ ಎಲ್ಲರಿಗೂ ಏನು ಒಳ್ಳೆ ನೆಲೆ ಆಗಬೇಕು ಅಂತ ನಾನು ಕೇಳಿ ನೆಲೆ ಆಗಬೇಕು. ಸೊ ನಿಮ್ಮೆಲ್ಲ ಆರೈಕೆ ನಮಗಿದೆ ಅಂತ ಅಂದ್ಕೊಂಡಿದ್ದೀನಿ. Thank you, thanks a lot sir. Thank you.
ಇದು ನನ್ನ ಇಪ್ಪತ್ತ್ ಮೂರನೇ ಚಿತ್ರ. ಬಾಹುಬಲಿ ಅವ್ರ ಜೊತೆ ಇದು ಎರಡನೇ ಚಿತ್ರ. ಮೊದಲನೇದು ಒಂದು ಕಾಮಿಡಿ ಸಿನಿಮಾ ಮಾಡಿದ್ವಿ. ಇವ್ರ ಜೊತೆ ವರ್ಕ್ ಮಾಡ್ಬೇಕಂದ್ರೆ ನಂಗೆ ಸ್ವಲ್ಪ ಟೆನ್ಷನ್, ಸೇಮ್ ಇದೇ ತರ ಆಗ್ಬಿಡುತ್ತೆ ನನ್ನ ತಲೆ. ಏನಕ್ಕೆ ಅಂದ್ರೆ ಸರ್ ನಾನು ಒಂದು ಸಬ್ಜೆಕ್ಟ್ ಮಾಡಿದ್ದೀನಿ, ನಿಮಗೆ ನರೇಷನ್ ಕೊಡಬೇಕು ಅಂದ್ರು. ನಾಗರಬಾವಿ ಆಫೀಸು ಟಾಪ್ ಫ್ಲೋರಲ್ಲಿ ಮಾಡಿದ್ದೀನಿ, ಅದು ಆರನೇ ಫ್ಲೋರಲ್ಲಿ ಇದೆ. ಸೇಮ್ ಕಿರಣ್ ಅವ್ರ ಪ್ರೊಡ್ಯೂಸರ್ ಒಂದು ಸೈಟ್ ಇಟ್ಕೊಂಡಿದ್ರು. ಅವಾಗ ಕಾರ್ ನಾನು ಅಲ್ಲಿ ಪಾರ್ಕ್ ಮಾಡಿಬಿಟ್ಟು ಕತೆ ಕೇಳಕ್ ಹೋಗಿದ್ದು. ಒಂದೂವರೆ ವರ್ಷ ಆಯ್ತು, ಬಿಲ್ಡಿಂಗ್ ಕಂಪ್ಲೀಟ್ ಆಗೋಯ್ತು. ನನ್ನ ಕಾರು ಪಾರ್ಕಿಂಗ್ ಲಾಟ್ ಹತ್ರ ಅಂದ್ರೆ ರೋಡ್ ಹತ್ರ ಬಂತು, ಅಲ್ಲಿ ಬಿಲ್ಡಿಂಗ್ ಕಂಪ್ಲೀಟ್, ಇವ್ರಿನ್ನ ಕತೆ ಕಂಪ್ಲೀಟ್ ಮಾಡಿಲ್ಲ. ಎಷ್ಟು ಚೇಂಜಸ್ ಹೇಳಿದ್ದಾರೆ ಅಂದ್ರೆ, ನನ್ನ ಇಪ್ಪತ್ಮೂರು ಸಿನಿಮಾ ಏನ್ ಅನುಭವ ಇದೆ, ಈ ಒಂದು ಸಿನಿಮಾನ ಅಷ್ಟು ಚೆನ್ನಾಗಿ ವಾಷಿಂಗ್ ಮಿಷಿನ್ ಅಲ್ಲಿ ಹಾಕಿ ನನ್ನ ರುಬ್ಬಿದ್ದಾರೆ. ಇವತ್ತು ಮುಹೂರ್ತ ಕರಿಬೇಕಾದ್ರೆ ಆ ಫೋನ್ ಮಾಡಿದ್ರು, ಈ ತರ ಮುಹೂರ್ತ ಅಂತ ಹೇಳಿಲ್ಲ. ಫೋನ್ ಮಾಡಿದ್ರೆ ನಾನು ಫಸ್ಟ್ ಆಫ್ ಮಾಡ್ಬಿಟ್ಟೆ, ಇನ್ನೇನೆ ಏನೇನ್ ಕರೆಕ್ಷನ್ ಹೇಳ್ತಾರೋ ಇರೋ ಅಂತ. ಮತ್ತೆ ತೆಗೆದ ಅಂದ್ರೆ ಮೆಸೇಜ್ ಹಾಕಿದ್ರು ಮುಹೂರ್ತ ಅಂತ. ನೋಡಿ ಕರೆಕ್ಷನ್ ಇಲ್ಲ ಅಂದ್ರೆ ನಾನು ಬರ್ತೀನಿ ಮುಹೂರ್ತಕ್ಕೆ, ಇಲ್ಲ ಅಂದ್ರೆ ಬೇಡ ಅಂತ. ಆಯ್ತು ಸರ್ ಬನ್ನಿ ಅಂದ್ರು. ಅಲ್ಲಿ ತಿರ್ಗಾ ಅಲ್ಲಿ ಹೋದಾಗ ಇನ್ನೊಂದ್ ಎರಡು ಸೀನ್ ಎಕ್ಸ್ಟ್ರಾ ಹೇಳ್ತವ್ರು ತಿರ್ಗಾ ನಾನು. ಅಂದ್ರೆ ಇವರ ಡೆಡಿಕೇಶನ್ ಹೆಸರಿಗೆ ತಕ್ಕಂತೆ ಬಾಹುಬಲಿ ಇವರು. ಕತೆ ತುಂಬಾ ಚೆನ್ನಾಗಿ ಮಾಡ್ಕೊಂಡಿದ್ದಾರೆ, ಒಂದು ಫ್ಯಾಮಿಲಿ ಥ್ರಿಲ್ಲರ್. ಆಮೇಲೆ ಇಲ್ಲಿ ನಮಗೆ ನರೇಷನ್ ಕೊಡ್ಬೇಕಾದ್ರೆ ಕತೆ ಡೈಲಾಗ್ ವರ್ಷನ್ ಆಗ್ಲಿ, ಅಜಯ್ ಸರ್ ಕೂಡ ಇದ್ರು, ಅವರ ಒಂದು ಇನ್ಪುಟ್ಸ್ಗಳು ಬಹಳ ಇದಾವೆ ಸಿನಿಮಾಗೆ. ಯಾಕಂದ್ರೆ ಅವ್ರು ಆಲ್ರೆಡಿ ಎಲ್ಲಾ ತರದ ಮಜಲುಗಳಲ್ಲಿ ಪ್ರೂವ್ ಮಾಡಿದಂತಹ ಹೀರೋ ಅವರು. ಅವ್ರ ಜೊತೆ ಕೆಲಸ ಮಾಡ್ತಿರೋದು ನಂಗೆ ಬಹಳ ಖುಷಿ ಆಗ್ತಿದೆ. ಮತ್ತೆ ಪಿ ಕೆ ಪ್ರೊಡಕ್ಷನ್ ಅವ್ರದ್ದು ಮೊದಲನೇ ಚಿತ್ರ ಇದು. ಬಹಳ ಒಳ್ಳೆ ಟೀಮ್ನ ಸೆಲೆಕ್ಟ್ ಮಾಡಿದ್ದಾರೆ ಅಂತ ನನ್ನ ಅನಿಸಿಕೆ. ಹಾಗೂ ಬಾಹುಬಲಿ ಅವ್ರಿಗೂ ಒಳ್ಳೆಯದಾಗ್ಲಿ ಅಂತ ಹೇಳ್ತೀನಿ. ಧನ್ಯವಾದಗಳು.